ನನ್ನ ತಂದೆಯ ಹೆಸರು ಕನ್ನೇಶ್ವರ್. ನಾನು ಹಾಡುತ್ತಿರುವ ಹಾಡಿನ ಹೆಸರು ಹೆಣ್ಣು ಹಡೆಯಲು ಬೇಡ. ಸ್ಟಾರ್ಟ್ ಗೋ. ಹೆಣ್ಣು ಹಡೆಯಲು ಬ್ಯಾಡ, ಹೆರವರಿಗೆ ಕೊಡಬ್ಯಾಡ, ಹೆಣ್ಣು ಹೋಗುವಾಗ ಅಳಬ್ಯಾಡ, ಹೆಣ್ಣು ಹೋಗುವಾಗ ಅಳಬ್ಯಾಡ, ಹಡೆದವ್ವ ಸಿಟ್ಟಾಗಿ ಶಿವನ ಬೈಬ್ಯಾಡ. ಬೆಸಾಗಿ ದಿವಸಕ್ಕೆ ಬೇವಿನ ಮರ ತಂಪು, ಭೀಮಾರತಿ ಎಂಬ ಹೊಳೆ ತಂಪು, ಭೀಮಾರತಿ ಎಂಬ ಹೊಳೆ ತಂಪು, ಹಡೆದವ್ವ ನೀ ತಂಪು ನನ್ನ ಮನದಾಗೆ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ. ಸ ಗಮಪ ಪದಮ ಪರಿರಿ ಮಗ ಆ ಆ ಆ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ. ಕಸಿಗೆ ಹೋಗಾಕೆ ಎಸಂದು ದಿನ ಬೇಕು, ತಸೊತ್ತಿನ ಹಾದಿ ತವರೂರು, ತಸೊತ್ತಿನ ಹಾದಿ ತವರೂರು, ಮನೆಯಾಗೆ ಕಾದು ಕುಂತಾಳೆ ಹಳೆದವ್ವ, ಜಗಕ್ಕೆಲ್ಲ ಅವಳೇ ಪರದೈವ. ಸ ಗಮಪ ಪದಮ ಪರಿರಿ ಮಗ ಆ ಆ ಆ. Thanks.